ಈ ನಿಯಮ ಇವರಿಗೆ ಮಾತ್ರವೇ? ಇದುವೇ ಈ ಹೊತ್ತಿನ ವಿಶೇಷ the target. ನಾನು ಶಂಶೀರ್ ಬುಡೋಳಿ. ಪಂಜಾಬ್, ಹರಿಯಾಣ, ರಾಜಸ್ಥಾನ ಅಥವಾ ದೆಹಲಿಯಲ್ಲಿ ಯಾವುದೇ ಚುನಾವಣೆ ನಡೆಯುವಾಗ ಡೇರಾ ಸಚ್ಚಾ ಸೌದಾ ಎಂಬ ಧಾರ್ಮಿಕ ಗುಂಪಿನ ಮುಖ್ಯಸ್ಥ ಗುರ್ಮೀತ್ ರಾಮ್ ರಹೀಂ ಸಿಂಗ್ ಜೈಲಿನಲ್ಲಿ ಬಂದಿಯಾಗಿ ಇರಬಾರದು ಹೀಗಂತ ಹೊಸ ನಿಯಮ ಅಘೋಷಿತವಾಗಿ ಚಾಲ್ತಿಯಲ್ಲಿದೆ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಅತ್ಯಾಚಾರ ಮತ್ತು ಕೊಲೆ ಕೇಸಿನ ಅಪರಾಧಿಯಾಗಿರುವ ಗುರ್ಮೀತ್ ಇವರನ್ನ ಚುನಾವಣೆಯ ಮುಂಚೆ ಪೆರೋಲ್ ಮೇಲೆ ಬಿಡುಗಡೆ ಮಾಡಲಾಗುತ್ತದೆ. ನಾಲ್ಕೂವರೆ ವರ್ಷಗಳ ಅವಧಿಯಲ್ಲಿ ಹದಿನೆಂಟನೇ ಬಾರಿಗೆ ಇವರನ್ನ ಪೆರೋಲ್ ಮೇಲೆ ರಿಲೀಸ್ ಮಾಡಲಾಗಿದೆ. ಇವರನ್ನ ಪೆರೋಲ್ ಮೇಲೆ ರಿಲೀಸ್ ಮಾಡಿದ ಪ್ರತಿ ಸಂದರ್ಭದಲ್ಲಿಯೂ ಲೋಕಸಭೆ, ವಿಧಾನಸಭೆ, ನಗರ ಸ್ಥಳೀಯ ಸಂಸ್ಥೆಗಳು ಅಥವಾ ಗ್ರಾಮೀಣ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳು ಇದ್ದವು ಎಂಬುದು ಕಾಕತಾಳೀಯ ಆಗಿರೋಕೆ ಸಾಧ್ಯನೇ ಇಲ್ಲ. ಗುರ್ಮೀತ್ ಇವರನ್ನ ಹರಿಯಾಣ ವಿಧಾನಸಭಾ ಚುನಾವಣೆಯ ಮತದಾನಕ್ಕೆ ಮೂರು ದಿನಗಳ ಮುಂಚೆ ಕಳೆದ ಅಕ್ಟೋಬರ್ ತಿಂಗಳಲ್ಲಿ ಪೆರೋಲ್ ಮೇಲೆ ಬಿಡುಗಡೆ ಮಾಡಲಾಗಿತ್ತು. ದಿಲ್ಲಿ ಚುನಾವಣೆಗೆ ಮುನ್ನ ಜನವರಿಯಲ್ಲಿ ಮೂವತ್ತು ದಿನಗಳ ಪೆರೋಲ್ ಮೇಲೆ ಜೈಲಿನಿಂದ ಬಿಡುಗಡೆಗೊಂಡಿದ್ದ. ಕಳೆದ ಏಪ್ರಿಲ್ ತಿಂಗಳಲ್ಲಿಯೂ ಜೈಲಿನಿಂದ ರಿಲೀಸ್ ಆಗಿದ್ದ ಹತ್ತು ತಿಂಗಳ ಬಳಿಕ ಮತ್ತೊಮ್ಮೆ ಬಿಡುಗಡೆಯ ಭಾಗ್ಯ ಇವರಿಗೆ ದೊರೆತಿದೆ. ತನ್ನಿಬ್ಬರು ಅನುಯಾಯಿಗಳ ಮೇಲೆ ಅತ್ಯಾಚಾರ ಎಸಗಿರುವ ಅಪರಾಧಕ್ಕಾಗಿ ಎರಡ್ ಸಾವಿರದ ಹದಿನೇಳರಲ್ಲಿ ಇಪ್ಪತ್ತು ವರ್ಷಗಳ ಕಾಲ ಜೈಲು ಶಿಕ್ಷೆಗೆ ಒಳಗಾಗಿರುವ ಇವರನ್ನ ರೋಹ್ಟಾಕ್ ಜೈಲಲ್ಲಿ ಇರಿಸಲಾಗಿದೆ. ಪತ್ರಕರ್ತರೊಬ್ಬರನ್ನ ಕೊಲೆ ಮಾಡಿದ ಕೇಸಿನಲ್ಲೂ ಇವರ ಅಪರಾಧಿತನ ಸಾಬೀತಾಗಿದೆ. ಗಂಭೀರ ಸ್ವರೂಪದ ಕೌಟುಂಬಿಕ ವಿಚಾರಗಳ ಆಧಾರದಲ್ಲಿ ಮಾತ್ರ ಪೆರೋಲ್ ನೀಡೋಕೆ ಅವಕಾಶ ಇರುವಂಥದ್ದು. ಬಂದಿಯನ್ನ ಅಥವಾ ಕೈದಿಯನ್ನ ಪೆರೋಲ್ ಮೇಲೆ ಕಳುಹಿಸದಿದ್ರೆ ಅವರ ಆತನ ಜೀವನದ ಮೇಲೆ ತೀವ್ರ ಸ್ವರೂಪದ ಪರಿಣಾಮ ಆಗುತ್ತದೆ ಎಂಬಂತಹ ಸಮಸ್ಯೆ ಇದ್ರೆ ಮಾತ್ರ ಪೂರಕವಾಗಿ ಈ ತೀರ್ಮಾನವನ್ನ ತೆಗೆದುಕೊಳ್ಳಬಹುದು. ಆದರೆ ಪೆರೋಲ್ ಕೋರಿ ಗುರ್ಮೀತ್ ಸಲ್ಲಿಸಿದ್ದ ಅರ್ಜಿಗೆ ಸಂಬಂಧಿಸಿದ ಪ್ರಕ್ರಿಯೆ ಶರವೇಗದಲ್ಲಿ ನಡೆದು ಪೂರಕ ತೀರ್ಮಾನ ಹೊರಬರುತ್ತೆ. ಪೆರೋಲ್ ನೀಡುವಾಗ ಈತನಿಗೆ ಕಠಿಣ ಷರತ್ತು ಏನೇನು ವಿಧಿಸಲಾಗುವುದಿಲ್ಲ. bjp ಯು ಬೆಂಬಲಗಿಟ್ಟಿಸುವ ಕೊನೆಯ ಅಸ್ತ್ರವಾಗಿ ಈತನಿಗೆ ಪೆರೋಲ್ ಸಿಗಲು ಸಹಕಾರ ಮಾಡುತ್ತಾ ಬಂದಿದೆ ಎಂಬಂತಹ ಟೀಕೆ ಸಾರ್ವಜನಿಕ ವಲಯದಲ್ಲಿ ಕೇಳಿಬರ್ತಾ ಇದೆ. ಅತ್ಯುತ್ತಮ ರಾಜಕೀಯ ಮತ್ತು ಚುನಾವಣಾ ಪದ್ಧತಿಯನ್ನ ಬೆಂಬಲಿಸುವುದಾಗಿ ಹೇಳಿಕೊಳ್ಳುತ್ತಿರುವ ರಾಜಕೀಯ ಪಕ್ಷವೊಂದು ಚುನಾವಣೆಯಲ್ಲಿ ಗೆಲುವು ಸಾಧಿಸಲು ಅಪರಾಧಿಯೊಬ್ಬನ ಬೆಂಬಲ ಬಯಸ್ತಾ ಇರುವುದು ದುರದೃಷ್ಟಕರ. ಇದು ಅತ್ಯಂತ ಕೆಟ್ಟ ರಾಜಕೀಯ ಮಾದರಿ. ಇಂತಹ ನಡಿಗೆ ಸಮ್ಮತಿಯ ಮುದ್ರೆ ಒತ್ತುವ ಮೂಲಕ ಚುನಾವಣಾ ಆಯೋಗವು ತನ್ನ ಘನತೆಗೆ ತಾನೇ ಹಾನಿ ಮಾಡಿಕೊಂಡಿದೆ ಅಂತ ಅನಿಸ್ತಾ ಇದೆ ಎಂಬಂತಹ ಅಭಿಪ್ರಾಯ ಸಾರ್ವಜನಿಕ ವಲಯದಿಂದ ಕೇಳಿ ಬರ್ತಾ ಇದೆ. ಅಕ್ಟೋಬರ್ ಐದಕ್ಕೆ ಕೋರ್ಟ್ ಇವರ ಐವತ್ತೆಂಟನೇ ಹುಟ್ಟು ಹಬ್ಬದ ವೇಳೆಗೆ ನಲವತ್ತು ದಿನಗಳ ಕಾಲ ಪೆರೋಲ್ ನೀಡಿರುವ ಸುದ್ದಿ ಸದ್ಯ ಇರುವಂಥದ್ದು. ಎರಡ್ ಸಾವಿರದ ಹದಿನೇಳರಲ್ಲಿನ ಶಿಕ್ಷೆಯಿಂದ ಬಳಿಕ ಇದುವರೆಗೆ ಹದಿನೆಂಟು ಸಲ ಪದೇ ಪದೇ ಫರ್ಗರಿ ಅಥವಾ ಪೆರೋಲ್ ಮೂಲಕ ಗುರ್ಮೀತ್ ರಾಮ್ ರಹೀಂ ಸಿಂಗ್ ಬಿಡುಗಡೆಗೊಂಡಿದ್ದಾರೆ. ಹಾಗಾದ್ರೆ ಅವರು ರಿಲೀಸ್ ಆದಂತಹ ಸಂದರ್ಭದಲ್ಲಿ ಯಾವುದೆಲ್ಲ ಚುನಾವಣೆ ಇತ್ತು ಎನ್ನುವುದನ್ನ ನೋಡೋದಾದ್ರೆ ಅದು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತು ಹರಿಯಾಣ ವಿಧಾನಸಭಾ ಚುನಾವಣೆ ವೇಳೆ ನಲವತ್ತು ದಿನಗಳ ಕಾಲ ಪೆರೋಲ್ ಇವರಿಗೆ ಸಿಕ್ಕಿತ್ತು. ಅದು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತ ಎರಡು ಪಂಜಾಬ್ ವಿಧಾನಸಭಾ ಚುನಾವಣೆಗೆ ಮುನ್ನ ಇಪ್ಪತ್ತೊಂದು ದಿನಗಳ ಕಾಲ ಪೆರೋಲ್ ಇವರಿಗೆ ಸಿಕ್ಕಿತ್ತು. ಜೂನ್ ಎರಡ್ ಸಾವಿರದ ಇಪ್ಪತ್ತ ಎರಡು ಹರಿಯಾಣ ಮಹಾನಗರ ಸಭೆ ಅಂದರೆ ಕಾರ್ಪೊರೇಷನ್ ಚುನಾವಣೆಗೆ ಮುನ್ನ ಮೂವತ್ತು ದಿನಗಳ ಕಾಲ ಪೆರೋಲ್ ಇವರಿಗೆ ಸಿಕ್ಕಿತ್ತು. ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತ ಎರಡು ಹರಿಯಾಣದ ಆದಂಪುರ್ ಕ್ಷೇತ್ರದ ಉಪಚುನಾವಣೆಗೆ ಮುನ್ನ ನಲವತ್ತು ದಿನಗಳ ಕಾಲ ಇವರಿಗೆ ಪೆರೋಲ್ ಸಿಕ್ಕಿತ್ತು. ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹರಿಯಾಣ ವಿಧಾನಸಭಾ ಚುನಾವಣೆಗೆ ಮುನ್ನ ಇಪ್ಪತ್ತು ದಿನಗಳ ಕಾಲ ಇವರಿಗೆ ಪೆರೋಲ್ ಸಿಕ್ಕಿತ್ತು. ಅದು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದು ದೆಹಲಿ ವಿಧಾನಸಭಾ ಚುನಾವಣೆಗೆ ಮುನ್ನ ಇಪ್ಪತ್ತೊಂದು ದಿನಗಳ ಕಾಲ ಇವರಿಗೆ ಫರ್ಗರಿ ಸಿಕ್ಕಿತ್ತು. ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದು ಐವತ್ತೆಂಟನೇ ಹುಟ್ಟುಹಬ್ಬದ ಸಂದರ್ಭದಲ್ಲಿ ನಲವತ್ತು ದಿನಗಳ ಕಾಲ ಪೆರೋಲ್ ಇವರಿಗೆ ಸಿಕ್ಕಿರುವಂಥದ್ದು. ಈ ಪೆರೋಲ್ ಅವಕಾಶಗಳು ಆಗಾಗ್ಗೆ ದೊಡ್ಡ ಚುನಾವಣೆಗಳ ಸನ್ನಿವೇಶದಲ್ಲಿ ಸೃಷ್ಟಿಯಾಗ್ತಾ ಇದೆ. ಟ್ರಿಬ್ಯೂನ್ ಪತ್ರಿಕೆಯ ಸಂಪಾದಕೀಯದಲ್ಲಿಯೂ ಗುರ್ಮೀತ್ ಸಿಂಗ್ ಕೇಸಿಗೆ ಉಲ್ಲೇಖ ಮಾಡುತ್ತಾ ಎಲ್ಲ ಅಪರಾಧಿಗಳು ಸಮಾನರು, ಆದರೆ ಕೆಲವು ಮತ್ತಷ್ಟು ಸಮಾನರು ಎಂದು ಬರೆದು ಈ ವಿಶೇಷ ವ್ಯಕ್ತಿಗೆ ಹೆಚ್ಚುವರಿ ಮುಕ್ತಿಯ ಅವಕಾಶ ಸಿಕ್ಕಿರುವುದನ್ನ ಟೀಕೆ ಮಾಡಲಾಗಿದೆ. ಹರಿಯಾಣ ಸರ್ಕಾರದ ಗುಡ್ ಕಂಡಕ್ಟ್ ನಿಯಮದ ಪ್ರಕಾರ ಕನ್ವಿಕ್ಟೆಡ್ ಅಪರಾಧಿಗಳಿಗೆ ವರ್ಷದಲ್ಲಿ ಗರಿಷ್ಠ ಹತ್ತು ವಾರಗಳ ಪೆರೋಲ್ ಅಥವಾ ಇಪ್ಪತ್ತೊಂದು ದಿನದ ಫರ್ಗರಿ ಮಾತ್ರ ನೀಡೋಕೆ ಅವಕಾಶ ಇರುವಂಥದ್ದು. ಆದರೆ ರಾಮ್ ರಹೀಂ ಸಿಂಗ್ ಈ ಮಿತಿಯನ್ನ ಈ ವರ್ಷದಲ್ಲೇ ರೀಚ್ ಮಾಡಿಬಿಟ್ಟಿದ್ದಾರೆ. ನಲವತ್ತು ದಿನ ಪ್ಲಸ್ ಇಪ್ಪತ್ತೊಂದು ದಿನ ಪ್ಲಸ್ ಮೂವತ್ತೊಂದು ದಿನ, ಒಟ್ಟು ತೊಂಬತ್ತೊಂದು ದಿನ. ಇಂತಹ ವಿಶೇಷ ಹಿತಗಳನ್ನ ಸಾಮಾನ್ಯ ಅಪರಾಧಿಗಳು ಪಡೆದುಕೊಳ್ಳೋಕೆ ಸಾಧ್ಯವೇ ಹೇಗಂತ ಸಾರ್ವಜನಿಕ ವಲಯದಲ್ಲಿ ಒಂದು ಪ್ರಶ್ನೆ ಉದ್ಭವ ಆಗಿರುವಂಥದ್ದು. ಇದುವೇ ಸದ್ಯದ ಸ್ಪೆಷಲ್. ಮತ್ತೊಮ್ಮೆ ವಿಶೇಷ ಮಾಹಿತಿಯೊಂದಿಗೆ ನಿಮ್ಮ ಎದುರು ಬರ್ತೀವಿ. ಅಲ್ಲಿಯವರೆಗೆ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.